ನಮಸ್ಕಾರ ಮಾತಾ ಎಂಚಲ್ಲರು Attildarasi Mamathakka ಮಲ್ಪನ ನಮಸ್ಕಾರ. ಇನಿ ಒಂಜಿ ಪಾರ್ಟಿ ಉಂಡು ಸಂಡೇ. ಇನಿ ಒಂಜಿ ಪಾರ್ಟಿ ಉಂಡು ಪೋರೆಂಡು. ಪಾರ್ಟಿ ಬನ್ನದಾಲ ಮಲ್ಲ ಪಾರ್ಟಿ ಅತ್ತ, ಕಿಜ್ಜ ಮಟ್ಟದ ಪಾರ್ಟಿ ಆಂಡಲ ಮಸ್ತ್ ಮೋಜಿ ಮಸ್ತಿದ ಪಾರ್ಟಿ. ಗಮ್ಮತ್ ಆಪುಂಡು, ಖುಷಿ ಆಪುಂಡು. ಎಂಕಲ ಜೋಕುಲ್ ಪೂರ ಬರ್ಪೇರು, ಮರ್ಮಯನಗುಲು ಮರ್ಮಯನ ಫ್ರೆಂಡ್ಸ್ ನಗುಲು ಪೂರ ಬರ್ಪೇರು. ಮರ್ಲು ಕಟ್ಟುನು ಅಗಲೊಟ್ಟುಗು ಜೋಕುಲ್ ನೊಟ್ಟಿಗೆ ಯಾನ್ಲ ಒಂಜಿ ಜೋಕುಲೆ ಆಪಿನಿ ಬಾಲೆನೆ ಆಪಿನಿ. ಅಂಚ ಗಮ್ಮತ್ ಆಪುಂಡು. ಅಂಚ ಅಂಚ ಪಾರ್ಟಿ ಪೋಂದುಲ್ಲೆ. ಶ್ರೀಕೃಷ್ಣ ಕಲಾವಿದರು ಉಡುಪಿ ನಾಟಕದ ಟೀಮ್ ಉಂಡು. ಬಾರಿ ಪುದರ್ ಪೋತಿನ ಟೀಮು, ಬಾರಿ ಅನ್ಯೋನ್ಯತದ ಒಂಜಿ ಟೀಮ್ ಆಗಲ್ಲ. ಮಸ್ತ್ ಖುಷಿ ಆಪುಂಡು. ಮಸ್ತ್ ಪ್ರದರ್ಶನ ಪುರ ಮಲ್ತದ ಎಡ್ಡೆ ಪುದರ್ಗೆ ಎತ್ತೊಂದುಲ್ಲೇರು. ಅಗಲೆಗ್ಲ ಯಾನು ನನಾತ್ ಯಶಸ್ಸು ಆಗಲೆ ಸಿಕ್ಕಡು ಪಂದು ಯಾನು ದೇವರಡ ನಟನುವೆ. ಅಂಚ ಮುರಣಿ ಅಷ್ಟ್ ಚೌತಿದಾನಿ ಒಂಜಿ ನಾಟಕ ಫಸ್ಟ್ ಪೊಂಜಲ ನಾಟಕ ಎಂಕಲ ಸೈನಿಕ ಪನ್ಪಿನ ನಾಟಕ ಬಾರಿ ಎಡ್ಡೆ ಮೂಡುದು ಬತ್ತನ್ ಪಂದ್ ಮಾತಾಗಲ್ಲ ಪುಗರಟಿಗೆ ಎತ್ತದ. ಅಂಚ ಎಂಕಲೆಗ್ ಇತ್ತೆ ನವೆಂಬರ್ 7ಗ್ ಕಡಿಯಾಳಿ ದೇವಸ್ಥಾನಡು 6 ಗಂಟೆಗೆ ಎಂಕಲ ನಾಟಕ ಉಂಡು. ಬೊಕ್ಕ ಎಡ್ಮೊಗು ಆದಿಶಕ್ತಿ ಟೆಂಪಲ್ 6 ಗಂಟೆಗೆ ಎಂಕಲ ನಾಟಕ ಉಂಡು. ಮಾತಗುಲ್ಲ ಬಲ್ಲೆ ಪ್ರೋತ್ಸಾಹ ಕೊರ್ಲೆ. ಮೊನ್ನೆ ಚೌತಿದಾನಿ ಎಂಕುಲ ದುಮ್ಮುನಾನಿ ಎಂಕಲ ಮನದಾನಿ ಅಂಜೋನಗಳ ನಾಟಕ ಅತ್ತನು. ಅವು ನಾಟಕ ಎಲ್ಲ ಬಾರಿ ಎಡ್ಡೆ ಆದಿತ್ತಂಡು. ಅಂಚ ಪ್ರತಿ ವರ್ಷ ಎಂಕಲ ನಾಟಕ ಆಯ್ಬಕ್ಕ ಸುರೇಶ್ ಎನ್ನ ಮೈತಿನ ಎನ್ನ ಫ್ಯಾಮಿಲಿದ ಬಾಲೆ ಆಯೆ ಶ್ರೀಕೃಷ್ಣ ಕಲಾವಿದರದ ರುವಾರಿ ಆಯೆ. ಅಗಲ ಇಲ್ಲಡ ಆಯನ ಇಲ್ಲಡಿ ಪಾರ್ಟಿ ಲೇದೆ. ಅಂಚ ಎಂಕುಲು ಪೋಂದಲ್ಲ ಒಂಚೂರು ತಡ ಅಂಡ ಇತ್ತ ಕಾಲ್ ಬರ್ಪುಂಡು ದಾನಿ Mamathakka ಇರೆ ನನ್ನಲ್ಲ ಕೊಣದಿಜ ಬಂದು ಪನ್ನ ಪಾತೆರ್ನ ಅಂಚೆನೆ ಗಮ್ಮತ್ ಮೋಜು ಮಸ್ತ್ ಬಲೆ ನಿಗಲ್ಲ ವಿಡಿಯೋ ತುಲೆ ವಿಡಿಯೋ ಪಾಡುವೆ ಯಾನು ಯಾನ್ ಪಿದಡಿಯೆ ಬಲೆ. ಬೇರೆ ಎಂಕಲೆ ಪಾರ್ಟಿ ಕೊರ್ಪಿನ ಓನರ್ ಮೆರ್ನ ವರ್ಷ ವರ್ಷದ ಒಂಜಿ ವರ್ಷ ವರ್ಷ ಎಂಕಲೆಗ್ ಒಂಜಿ ಉನಸ್ ಕೊರ್ಪೇರು. ಬನ್ನ ಬನ್ನ. ಆತ ರಾಹುಲ ಎಂಚ ಕೊರ್ಪಿನಿ ಉನಸು ಎಂಕಲೆ ವರ್ಷ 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 ನಾಟಕದ ಟೀಮ್ ಇದಾಗಲೆ ಮೆರ್ನ ಉನಸು. ಬಾರಿ ಶೋಕದ ಉನಸ್ ಕೊರ್ಪೇರು. ಅಂಚೆ ಎಂಕಲ್ ಪೂರ ಬೈದ. ಕ್ಯಾಟ್ರಿಂಗ್ ದರ ಕ್ಯಾಟ್ರಿಂಗ್ ಎನ್ನತ್ತು ಎನ್ನತ್ತು ಎದಾಗಲ ಯಾನ್ ಮಲ್ತೀನಿ ತಿನ್ಪಿನ ತಮರೆ ಬೇಜಾರು ಅಂದ. ಹಾ ನೆಕ್ಸ್ಟ್ ನೆಕ್ಸ್ಟ್ ಮಲ್ಪುಗ ಅವು ಎಂಕಲ್ಲ ಪಾತ್ರಗತ ಪೂರ ಆತನು. ನೆಕ್ಸ್ಟ್ ಬಿರಿಯಾನಿ ಇಲ್ಲ ತಂದೂರಿ ಇಲ್ಲ ತುಲ ಪೂರ ಮೆಂಬರ್ ತುಲ ಐಸೇನೆ ಪಂದಿತ್ತಾಡ ಬೊಕ ನೋಟೆಡ್ ಪೇರು ಯಾಪ ಯಾಪ. ಹಾ ಮಲ್ಪುಗ ಅದ ನನ್ನೊಂದು ಸರ್ತಿಗೆ ಬಿರಿಯಾನಿ ಇಲ್ಲ ತಂದೂರಿ ಇಲ್ಲ. ಹಾ ನಮ್ಮ ಅಧ್ಯಕ್ಷರ ಆಗಮನ ಆಯ್ತು.
ಏ ಜಗೆ ಮೋನೆ ಬತ್ತೆ ಜಗೆ ಎಂಚುಂಡು ಮೋನ ಮೋನ ಜಗೆ ಎಂಚುಂಡು. ಎಂಕೆಲ್ಲ ಹೀರೋ ಬತ್ತೆ, ಎಂಕೆಲ್ಲ ಹೀರೋ ಒಂಜಿ ಬಾರದಮ್ಮಿ. ಏ ಸುರೇಶ, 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 ನಮ್ಮ ಹೀರೋ ಒಂಜಿ ಬಾಲದಮ್ಮಿ. ತುಲೆ ಕೃಷ್ಣ ಕಲಾವಿದರು ಏತ ಅನುಕೂಲ ತುಲೆ ಕೈಟ್ ಕಾರ್ಡ್ ಕೃಷ್ಣ ಕಲಾವಿದರು ಅಲೆ ಕೃಷ್ಣ ಕಲಾವಿದರು, ಕೃಷ್ಣ ಕಲಾವಿದರು.
ಒಂದು ಯಾನ್ ಪಾಡ್ಪತ್ತೀನಿ. ಒಂದಲ. ಒಂದಲ ಯಾನ್ ಪಾಡ್ಪತ್ತೀನಿ.
ಅವು ತರುತ್ತಲ ಕಲಾವಿದರು, ಕೃಷ್ಣ ಕಲಾವಿದರ. ರಾಹುಲ್ ಚೈ, ಶ್ರೀಕಾಂತ್ ಗೊಂಜಿ ಚೈ. ಏ ಉಗುರು ಪಿಲಿತವ.
ರಾಹುಲ್, ರಾಹುಲ್.
ರಾಹುಲ್ ಕಿಂಜ ಆ ಬಕ್ಕ ಬೇಡ ಹೀರೋ. ಮೊಗುಲ್ ಪೂರ ಕಣ್ಣಾಪುಂಡು ಮಂದಿ ಇದು ಇದೆ ಪಾಡ ಇದು ಡೆಪಾಸಿಟ್ ಇತ್ತೆ ಪೂರ.
ಮಾತ್ರೆಗಳು ಬಾರ್ದಿಲ್ಲ.
ಹಾ, ಪೂರ ಕೃಷ್ಣ ಕಲಾವಿದರು. ಏ, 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 ಪ್ರವೀಣ, ಪ್ರವೀಣನ ರಾಡು ಮಾಡ್ತಿದ್ದು ಬಂಗಾರದ. ಏ, ಪ್ರವೀಣ, ಪ್ರವೀಣ ಅಂದ ಅಯಸ್ಕಾಂತ ಇತ್ತು ನಡೆ ಪೋಡ ಒಯ್ಪುಂಡು. ಏನ್ ಬೇರೆ ಏನದು ಈಗ ತೆಲ್ತದಿಲ್ಲ ತೆಲಿಕೆದ ಮೋನೆ, ಏ, ತೆಲಿಕೆದ ಮೋನೆ ಇತ್ತ ಚೇಂಜ್ ಆಯ್ತು ಜಗೆತ ಮೋನೆ. ನನ್ನ ಕಾಟ ನನ್ನ ನನ್ನ ಅಲ್ಪ ಅಲ್ಪ ಬಲ್ಲ ಲಗುಮೆ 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 ಹಂಚು ಹಂಚು ಅಲ್ಪ ತಾನು. ಹಾ, ಮ್ಯೂಸಿಕ್ ಸುರಾಡ ಟಣ್ಣ ನನ್ನ ಟಣ್ಣ ನನ್ನ ಟಣ್ಣ ಅಂಚ ಉನಸ ಉನಸ ಉನಸ. ಹಾ, ಏನ ಪೂರ ಒಂಜೊಂಜೆ ಕಬಾಬ್ ಕಬಾಬ್, ನೀರು ದೋಸೆ. ಇದೆಂತದ? ಹಾ, ನೀರು ದೋಸೆ ಸುಕ್ಕ ಕಲಾಡ ಮಿಕ್ಸ್ ಮಲ್ಪ ರೊಟ್ಟಿ. ಒಂದು Attildarasi Mamathakka ಡಿಶ್ ಅತ್ತು. ಹಾ, ಬಿರಿಯಾನಿ ಅತ್ ಮಲ್ಲ ಬಾಜನ. ಹಾ, ಅಲ್ಲ ಉಮ್ಮೆ ಉಮ್ಮೆ ಪೋಸ್ ಕೊರ್ಪೆ ತುಂಬ ನುಮ್ಮೆನೆ ಮಲ್ದಿನಕ್ಕ. ಉನಾಸು ರೆಡಿ. ಏರ್ ಬೋಣಿ ಮಲ್ಪೋರು.
ರಕ್ಷಿತ, ಕೌಶಿಕ ಬಲೆ. ಏ ನಿಗಲ್ಲವಾ ಕ್ಯಾಟ್ರಿನ್ ಎನ್ನ ಪುಲ್ಲಿ ಸ್ಟಾರ್ಟ್ ಪಿಲಿ. ಏ ವೆಜ್ಜಿದಾಗಲೇ ಕೋರ್ದ ಗಾಡಿನ ಒಚ್ಚಿ ಕೊರ್ಲೆ ಟಿಶ್ಯೂಡ್. ಹಾ. ಯಾರ್ದು ಯಾರ್ದು ಅಂತ ಕೇಳ ಅಲ್ಲನಾ?
ಈಗ ಅಟಿಲ್ದರಸಿ ಅದರ ವಿಡಿಯೋವನ್ನು
ಕಬಾಬ್ ಕಬಾಬ್ ನೀರ್ ದೋಸೆ. ಬೊಕ್ಕವಾ ಅಟ್ಟಿ ಬೊಕ್ಕ ಪಾರ್ಟಿ ಪಾರ್ಟಿ ಮೆಕ್ಕನೆಲ್ಲ ಪಾರ್ಟಿ.
ಬಾಬು ಈ ಅಲ್ಲಿ ಬಲಸ.
ತುಲೆ ಅಜಿತ್ ಎನ್ನ ವಿಡಿಯೋ ತೂದು ಬಿರಿಯಾನಿ ಮಲ್ದಿಗೆ ಲಾಕ್ ಆಗ್ತದೆ, ಎಡ್ಡೆ ಆಗ್ತದೆ, ಎಡ್ಡೆ ಆಗ್ತದೆ. ಅಯ್ಯಬ್ಬ, ಜನ ಚೇಂಜ್ ಆಂಡ್. ನೀರ್ ದೋಸೆ. ನಿಖಿತಾ, ಕೃಷ್ಣ ಕಲಾವಿದರು ಬ್ಯಾಟಿಂಗ್ ಆಕ್ಟಿಂಗ್ ಅತ್ತಿತ್ತ ಬ್ಯಾಟಿಂಗ್ ಬ್ಯಾಟಿಂಗ್ ದೊಡ್ಡ ಆಕ್ಟಿಂಗ್. ರಾಹುಲ, ರಾಹುಲ್ಲ, ರಾಹುಲ್ಲ. ಮುಲೋರಿ ಕಲ್ವೆಲ್ಲಿಗೆ, ಮುಲೋರಿ ಕಲ್ವೆಲ್ಲಿಗೆ. ತುಲೆ ನೀರ್ ದೋಸೆದ ಅಡಿಟ್ಟು, ನೀರ್ ದೋಸೆದ ಅಡಿಟ್ಟು ರಡ್ಡು ಕಬಾಬು ಕಲ್ವೆ. ತುಲೆಗ್ಗೆ ನೀರ್ ದೋಸೆದ ಅಡಿಟ್ಟು ರಡ್ಡು ಕಬಾಬು. ನಿಗಲೇನ ಅಜಿತ್ ಪಾಪ ಕಬಾಬು ತಿನ್ಪುಜೆ. ತುಲ ಇಂಚ ಪಬ್ಲಿಕ್ ರಡ್ಡು ಕಬಾಬ್ ಮುಂದೆ ನೀಕಿತ್ತು. ತುಲ ಕಲ್ವೆ. ತಿನ್ನು ಮಗ. ಖಾಲಿ ರೈಸಾ?
ಸಂತು ನಮಸ್ಕಾರ. ಸಂತ, ಈ ಬರ್ದಾಗ ಮ್ಯೂಸಿಕ್ ಗೋಪುನ, ಈ ಬರ್ನ ಮ್ಯೂಸಿಕ್. ಹಾ, ಸುಮಿತ್ ಫ್ರೆಂಡ್ಸ್. ಮೂಲ ಮಗನ ಫ್ರೆಂಡ್ಸ್ ಅಲ್ಲ, ಅಮ್ಮೆರ್ನ ಫ್ರೆಂಡ್ಸ್, ಅಮ್ಮೆರ್ನ ಫ್ರೆಂಡ್ಸ್. ಸುರೇಶ, ಅಲ್ಪ ನಿನ್ನ ಮಗನ ಫ್ರೆಂಡ್ಸ್, ಮೂಲ ಅಮ್ಮೆರ್ನ ಫ್ರೆಂಡ್ಸ್. ಬಾಸೆ ದಾತಿದ ನೆಕ್ ಒಂಜೇಕ್ಲೆಗ್ಲ ಬಾಸೆಜ್ಜಿ.